ಜೋಯಿಡಾ ತಾಲೂಕಿನ ನಂದಿಗದ್ದೆಯಲ್ಲಿ ಮೇಳೈಸಿದ ಕನ್ನಡದ ಜಾತ್ರೆ, ಸಂಭ್ರಮದಿಂದ ನಡೆದ ಜೋಯಿಡಾ ತಾಲೂಕು 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಮ ಆಡಳಿತ ಭಾಷೆ, ಕನ್ನಡ ನಮ್ಮ ಬದುಕಿನ ಭಾಷೆ, ಕನ್ನಡ ಪರಸ್ಪರ ಬಾಂಧವ್ಯವನ್ನು ಬೆಸೆಯುವ ಭಾಷೆ, ಕನ್ನಡ ನಮ್ಮ ಸಂಸ್ಕೃತಿಯನ್ನು ಸಂಸ್ಕಾರವನ್ನು ಮೇಳೈಸುವ ಭಾಷೆ. ಈ ನಿಟ್ಟಿನಲ್ಲಿ ಕನ್ನಡದ ಅಳಿವು ಉಳಿವು ಪ್ರತಿಯೊಬ್ಬ ಕನ್ನಡಿಗನ ಕೈಯಲ್ಲಿದೆ. ತನ್ನದೇ ಆದ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಹೊಂದಿದ ನಮ್ಮ ಮಾತೃಭಾಷೆಯಾದ ಕನ್ನಡವನ್ನು ಮತ್ತಷ್ಟು ಮಗದಷ್ಟು ಸದೃಢಗೊಳಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕನ್ನಡಿಗನು ಕಂಕಣಬದ್ಧನಾಗಿರಬೇಕೆಂದು ಹಿರಿಯ ಸಾಹಿತಿ ಹುಬ್ಬಳ್ಳಿಯ ವ್ಯಾಸ್ ದೇಶಪಾಂಡೆ ಅವರು ನುಡಿದರು. ಅವರು ಜೋಯಿಡಾ ತಾಲೂಕಿನ ನಂದಿಗದ್ದೆಯ ಬಯಲು ರಂಗಮಂದಿರದಲ್ಲಿ ಇಂದು ಮಂಗಳವಾರ ನಡೆದ ಜೋಯಿಡಾ ತಾಲೂಕು 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅತ್ಯಂತ ಕ್ರಿಯಾಶೀಲವಾಗಿ ಕನ್ನಡದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಜಿಲ್ಲೆಯಲ್ಲಿ ಕನ್ನಡವನ್ನು ಮನೆ ಮನಗಳಲ್ಲಿ ಸದೃಢಗೊಳಿಸುವ ಕಾಯಕದಲ್ಲಿ ನಿರಂತರವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವುದು ಶ್ಲಾಘನೀಯ. ಕಲೆ ಸಂಸ್ಕೃತಿಯನ್ನು ಆರಾಧಿಸುವ ಗುಂದದಂತಹ ಈ ಪ್ರದೇಶದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸುವ ಮೂಲಕ ತಾಯಿ ಭುವನೇಶ್ವರಿಯನ್ನು ಆರಾಧಿಸಿದಂತಾಗಿದೆ ಎಂದರು. ಆಶಯ ನುಡಿಗಳನ್ನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ BN Vasare ಅವರು, ತಾಲೂಕು ಸಾಹಿತ್ಯ ಸಮ್ಮೇಳನಕ್ಕೆ ಅನುದಾನ ಇಲ್ಲದೇ ಇರುವ ನಡುವೆಯೂ ಸರ್ವರ ಸಹಕಾರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಯೋಜಿಸಿಕೊಂಡು ಬರಲಾಗುತ್ತಿದೆ. ನಾವು ನಮ್ಮ ಜನ್ಮ ದಿನಾಚರಣೆಯನ್ನು ಅತ್ಯಂತ ಸಂತಸದಿಂದ ಆಚರಿಸುತ್ತಿರುವ ಇವತ್ತಿನ ಕಾಲಘಟ್ಟದಲ್ಲಿ ತಾಯಿ ಭುವನೇಶ್ವರಿಯ ಜಾತ್ರೆಯನ್ನು ಅಷ್ಟೇ ಸಂತಸದಿಂದ ಸಂಭ್ರಮದಿಂದ ಆಚರಿಸುವ ಕರ್ತವ್ಯ ನಮ್ಮ ನಿಮ್ಮೆಲ್ಲರದ್ದಾಗಿದೆ. ಈ ನಾಡಿಗೆ ಎಲ್ಲವನ್ನು ಕೊಟ್ಟ, ವಿಶೇಷವಾಗಿ ಫಲವತ್ತಾದ ಭೂಮಿಯನ್ನು ಕೊಟ್ಟದ್ದು ಮಾತ್ರವಲ್ಲದೆ ತಮ್ಮ ಬದುಕನ್ನೇ ಕೊಟ್ಟ ಜೋಯಿಡದ ಜನತೆಯ ಬದುಕು ಇನ್ನೂ ದುಸ್ತರವಾಗಿರುವುದು ಮಾತ್ರ ಶೋಚನೀಯ. ಇಲ್ಲಿಯ ಅರಣ್ಯ ಸಂಪತ್ತನ್ನು ರಕ್ಷಣೆ ಮಾಡಿದ ಜನತೆ ವಿವಿಧ ಕಾಯ್ದೆಗಳಿಂದ ಬಸವಳಿದಿದ್ದಾರೆ. ಪ್ರಕೃತಿಯನ್ನೇ ದೇವರೆಂದು ಆರಾಧಿಸುವ ಬುಡಕಟ್ಟು ಸಮುದಾಯದ ಪಾರಂಪರಿಕವಾದ ಬದುಕು ಮತ್ತು ಆಚರಣೆಗಳಿಗೆ ತೊಡಕಾಗದೆ ಅವರ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕೈಜೋಡಿಸುವ ಕೆಲಸವಾಗಬೇಕಾಗಿದೆ ಎಂದರು. ಸರ್ವರ ಸಹಕಾರದಲ್ಲಿ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿದೆ ಎಂದರು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಸುಕನ್ಯಾ ದೇಸಾಯಿಯವರು ಮಾತನಾಡುತ್ತಾ, ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಗೌರವವನ್ನು ನೀಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳಿಗೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಈ ಗೌರವ ನನ್ನ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಬದುಕು ಕೊಟ್ಟ, ಜೀವನ ಕೊಟ್ಟ ಈ ಪುಣ್ಯದ ಕನ್ನಡದ ನೆಲಕ್ಕೆ ಮತ್ತಷ್ಟು ಮಗದಷ್ಟು ಸೇವೆ ನೀಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನನ್ನನ್ನು ನಾನು ತೊಡಗಿಸಿಕೊಳ್ಳುವುದಾಗಿ ಹೇಳಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ, ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭಾರತಿ ಎನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಶೀರ್ ಶೇಖ್, ನಂದಿಗದ್ದೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ದ್ರಾಕ್ಷಾಯಿಣಿ ದಾನಶೂರ್, ಯರಮುಖದ ಸಹಕಾರಿ ಸಂಘದ ಅಧ್ಯಕ್ಷರಾದ ಆರ್.ವಿ. ದಾನಗೇರಿ, ಶಿವಪುರದ ಚನ್ನಬಸವಾನಂದ ಸ್ವಾಮೀಜಿ, ಸಾಹಿತಿ ಅಂತೋನಿ ಜಾನ್ ಮೊದಲಾದವರು ಸಂದರ್ಭೋಚಿತವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಕೆಪಿಸಿಸಿ ಸದಸ್ಯರಾದ ಸದಾನಂದ ಬಗಾರ್, ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಪುರುಷೋತ್ತಮ್ ಕಾಮತ್, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ಮುಕಾಶಿ, ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ಭಗವತಿರಾಜ್, ಗಾಂಗೋಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ದೇಸಾಯಿ, ಧರ್ಮಗುರುಗಳಾದ ರೇಮಂಡ್ ಫೆರ್ನಾಂಡಿಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸೀತಾ ದಾನಗೇರಿ, ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ಸಿಪಿಐ ಚಂದ್ರಶೇಖರ್ ಹರಿಹರ್, ಸರಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ಆರ್ ಸಾಳುಂಕೆ, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಯಶವಂತ ನಾಯ್ಕ್, ದಲಿತ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಶಶಿಕಾಂತ್ ಕಾಂಬ್ಳೆ, ಪಿಎಸ್ಐ ಮಹೇಶ್ ಮಾಳಿ, ಶ್ರೀ ಕ್ಷೇತ್ರ ಉಳವಿ ಚನ್ನಬಸವೇಶ್ವರ ಟ್ರಸ್ಟ್ ಕಮಿಟಿಯ ಸಂಜಯ್ ಕಿತ್ತೂರ್, ಶ್ರೀ ಕ್ಷೇತ್ರ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶಂಕರಯ್ಯ ಕಲ್ಮಠ್, ಗುಂದ ಅರಣ್ಯ ವಲಯದ ವಲಯಾರಣ್ಯಾಧಿಕಾರಿ ನೀಲಕಂಠ ದೇಸಾಯಿ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಮೊದಲಾದವರು ಉಪಸ್ಥಿತರಿದ್ದರು. ನಿಕಟಪೂರ್ವ ಸಮ್ಮೇಳನದ ಅಧ್ಯಕ್ಷರಾದ ಅಜನಾಳ್ ಭೀಮಾಶಂಕರ್ ಅವರು ಸಮ್ಮೇಳನದ ಸರ್ವಾಧ್ಯಕ್ಷರಿಗೆ ಧ್ವಜವನ್ನು ಹಸ್ತಾಂತರ ಮಾಡಿದರು. ಕಾರ್ಯಕ್ರಮದಲ್ಲಿ ಸೀತಾ ದಾನಗೇರಿಯವರ ಅಭಿಜಾತೆ ಭಾಗ 1 ಮತ್ತು ಸುಕನ್ಯಾ ದೇಸಾಯಿಯವರ ಗೊಂಚಲು ಮಕ್ಕಳ ಕಥಾ ಸಂಕಲನ ಕೃತಿಯನ್ನು ಅನಾವರಣಗೊಳಿಸಲಾಯಿತು. ನಂದಿಗದ್ದೆಯ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ನಾಡಗೀತೆಯನ್ನು ಪ್ರಸ್ತುತಪಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದ ಪಾಂಡುರಂಗ ಪಟಗಾರ್ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಗಾಂವ್ಕರ್ ಅವರು ವಂದಿಸಿದರು. ಶಿಕ್ಷಕರಾದ ವಿಷ್ಣು ಪಟಗಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಇಂದು ಮಂಗಳವಾರ ಸಂಜೆ 5 ಗಂಟೆ ಸುಮಾರಿಗೆ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಜರುಗಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಪ್ರವೀಣ್ ಜಿ ನಾಯಕ್ ಅವರು ಸಮಾರೋಪ ಭಾಷಣವನ್ನು ಮಾಡಿದರು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಸುಕನ್ಯಾ ದೇಸಾಯಿ ಅವರು ಸಮ್ಮೇಳನಾಧ್ಯಕ್ಷರ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗಣ್ಯರನೇಕರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರುಗಳಾದ ಸುಧಾಕರ್ ದೇಸಾಯಿ ಶೇವಾಳಿ, Gopal Bhatta, JV Hegde, Prasanna Bhat, Ravi Ambade Panasoli, Narayan Bhat Panasoli, Santosh Salunke, GV Bhat, Narasimha Chapkanda, Chandrakant Gowda, Ganapati Gowda, Mallara Rane, Nanda Gowda, Srinivas Naganur, Satvik Danageri, Nikhit Velip ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು.
ನಡುವೆ ಇರುವಂತಹ ಒಂದು ನೆಲ ಇದು. ಹಲವು ಸಂಸ್ಕೃತಿಯನ್ನ, ಹಲವು ಸಹಕಾರಿ ಧುರೀಣರನ್ನ, ಹೋರಾಟಗಾರರನ್ನ, ಪ್ರಗತಿಪರ ರೈತರನ್ನ ಕಂಡುಕೊಂಡಂತ ನೆಲ ಇದು. ಎಲ್ಲದಕ್ಕಿಂತ ಹೆಚ್ಚಾಗಿ ಶರಣರು ನಡೆದಾಡಿದ ನೆಲ ಇದು. ಆ 12ನೇ ಶತಮಾನದಲ್ಲಿಯೇ ಉಳವಿ ಚನ್ನಬಸವಣ್ಣ ಉಳವಿಗೆ ಬಂದು ವಚನಗಳನ್ನ ಕಾಪಿಟ್ಟುಕೊಂಡಂತಹ ಆ ಪವಿತ್ರವಾದ ಕಾರ್ಯವನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಅವರ ಪ್ರತಿನಿಧಿಗಳಾಗಿ ಇವತ್ತು ನಮಗೆ ಕಿತ್ತೂರು ಸರ್ ಅವರು ವೇದಿಕೆಯಲ್ಲಿದ್ದಾರೆ, ನಮ್ಮ ಕಲ್ಮಠ ಶಾಸ್ತ್ರಿಗಳು ಇವತ್ತು ವೇದಿಕೆಯಲ್ಲಿದ್ದಾರೆ. ಈ ಭಾಗದಲ್ಲಿ ಅದೆಂಥದ್ದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅದು ಯಶಸ್ವಿ ಆಗ್ತದೆ. ನನ್ನ ಮೊದಲ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಉಳುವೆಯಲ್ಲಿ ನಡೆದಿತ್ತು. ಬಹುತೇಕ ನೀವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ ಅಂದ್ಕೊಂಡಿದ್ದೀನಿ, ಇದ್ದವರು ಬಹುತೇಕರು. ಅವತ್ತು ಪಂಚಾಯತ್ನ ಅಧ್ಯಕ್ಷ ಆಗಿರುವ ಮಂಜುನಾಥ್ ಮೊಕಾಶಿ ಸರ್ ಅಲ್ಲಿ ಇದ್ದಾರೆ. ಬಹಳ ಮುಜುಗರದ ಸ್ವಭಾವದವರು. ಇಡೀ ಸಮ್ಮೇಳನದ ನೇತೃತ್ವವನ್ನ, ಸಾರಥ್ಯವನ್ನು ವಹಿಸಿಕೊಂಡಿದ್ರು. ಅದರ ಜೊತೆಗೆ ಊಟ ಮತ್ತು ವಸತಿಯ ಎಲ್ಲ ವ್ಯವಹಾರವನ್ನ, ವ್ಯವಸ್ಥೆಯನ್ನ ನನ್ನ ಉಳವಿ ಚನ್ನಬಸವ ಟ್ರಸ್ಟ್ ಕಮಿಟಿಯವರು ನೋಡಿಕೊಂಡಿದ್ರು. 2 ದಿನಗಳ ಕಾಲ ಸಮ್ಮೇಳನ ಯಶಸ್ವಿಯಾಗಿ ನಡೆದಿತ್ತು. ವರ್ಷಗಳಿಂದ ತಾಲೂಕು ಸಮ್ಮೇಳನಗಳಿಗೆ ಯಾವ ಅನುದಾನಗಳು ಬರ್ತಾ ಇಲ್ಲ. ಆದರೂ ಕೂಡ ಇವತ್ತು 10ನೆಯ ತಾಲೂಕು ಸಮ್ಮೇಳನ ಜೋಯಿಡಾದಲ್ಲಿ ಈ ವರ್ಷದ್ದು ನಡೀತಾ ಇದೆ. ಎಲ್ಲ ತಾಲೂಕಿನ ಸಮ್ಮೇಳನಗಳು ಕೂಡ ಸಿರ್ಸಿಯಲ್ಲಿ ಜಿಲ್ಲಾ ಸಮ್ಮೇಳನ ನಡೆದ್ರಿಂದ ಅಲ್ಲಿ ಸಮ್ಮೇಳನ ಮಾಡಿಲ್ಲ. ಹೀಗೆ ಹಣವನ್ನು ಕೂಡಿಸುವ ಸಂದರ್ಭದಲ್ಲಿ ಒಂದೆರಡು ಮಾತುಗಳು ಅಲ್ಲಿ ಇಲ್ಲಿ ಏನೋ ಬರ್ತವೆ. ಆದಾಗ್ಯೂ ಸಮ್ಮೇಳನಗಳನ್ನು ಯಾಕೆ ಮಾಡಬೇಕು ನೀವು ಅಂತ ಕೇಳೋರಿದ್ದಾರೆ. ನಮ್ಗೆ ಎರಡು ಕಡೆಯಿಂದಲೂ ಪ್ರಶ್ನೆ ಕೇಳ್ತಾರೆ. ಸಮ್ಮೇಳನ ಮಾಡಿದ್ರೆ ಯಾಕೆ ಹಾಡಿ ಬೇಡಿ ಮಾಡೋದು, ಜೋಳಿಗೆ ಹಿಡಿದು ಮಾಡೋದು ಅಂತ ಕೇಳೋರಿದ್ದಾರೆ. ಸಮ್ಮೇಳನವನ್ನು ಮಾಡದಿದ್ರೆ ಅಧಿಕಾರದಲ್ಲಿದ್ದೀರಾ, ಅಧ್ಯಕ್ಷರಾಗಿದ್ದೀರಾ, ಯಾಕೆ ಸಮ್ಮೇಳನವನ್ನು ಮಾಡ್ತಾ ಇಲ್ಲ ಅಂತ ಕೇಳೋರು ಇದ್ದಾರೆ. ನಾನು ಭಾಗಶಃ ಎಲ್ಲ ಸಮ್ಮೇಳನಗಳಲ್ಲಿ ಹೇಳ್ತೀನಿ, ನಾವು ನಮ್ಮ ಜನ್ಮದಿನವನ್ನ ಆಚರಿಸ್ಕೊಳ್ತೀವಿ, ನಮ್ಮ ಮಕ್ಕಳ ಜನ್ಮದಿನವನ್ನ ಆಚರಿಸ್ಕೊಳ್ತೀವಿ ವಾರ್ಷಿಕವಾಗಿ. ಬೇಡ ದೇವರ ವರ್ಧಂತಿ ಉತ್ಸವವನ್ನ ಮಾಡ್ತೀವಿ, ಜಾತ್ರಾ ಮಹೋತ್ಸವವನ್ನು ವಾರ್ಷಿಕವಾಗಿ ಮಾಡ್ತೀವಿ. ಅದು ಹೀಗೇನೆ ಸಹೃದಯಿಗಳಿಂದ ಧನ ಸಹಾಯವನ್ನು ಪಡ್ಕೊಂಡೇ ಮಾಡೋದು. ಹಾಗೆ ಮಾಡುವ ಸಂದರ್ಭದಲ್ಲಿ ಕನ್ನಡವನ್ನ ನಾವು ಭುವನೇಶ್ವರಿ ದೇವಿಗೆ ಹೋಲಿಸುವ ಸಂದರ್ಭದಲ್ಲಿ ಯಾಕೆ ಕನ್ನಡಾಂಬೆಯ ಜಾತ್ರೆಯನ್ನ ಹೀಗೆ ಸಮ್ಮೇಳನದ ರೂಪದಲ್ಲಿ ಒಂದಿನ ಮಾಡಬಾರದು ಅನ್ನುವ ಒಂದೇ ಒಂದು ವಿಚಾರಕ್ಕೆ ಈ ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೀವಿ. ಜಲಾಶಯಕ್ಕಾಗಿ ಬಿಟ್ಕೊಟ್ಬಿಟ್ಟಿದ್ದೇವೆ. ರಾಮನಗರದಲ್ಲಿ ನಿರಾಶ್ರಿತರಾಗಿದ್ದೇವೆ. ರಾಮನಗರದ ನಿರಾಶ್ರಿತ ಜನ ಈಗಲೂ ಬಂಜರು ಭೂಮಿಯಲ್ಲೇ ಬದುಕು ಕಟ್ಟಿಕೊಳ್ಳುವಂತಹ ಬವಣೆಯಲ್ಲಿದ್ದಾರೆ.
ಅದು ಕುಡಿಯೋದಕ್ಕಾಗಿರ್ಬೋದು, ನೀರಾವರಿಗಾಗಿರ್ಬೋದು, ಅನೇಕ ರೀತಿಯ ನೀರಿನ ಸಮಸ್ಯೆಗಳಿಂದ, ಮೂಲಸೌಕರ್ಯಗಳ ಸಮಸ್ಯೆಗಳಿಂದ ತೊಳಲ್ತಾ ಇದ್ದಾರೆ. ಇಲ್ಲಿ ವಿದ್ಯುದಾಗಾರಗಳಿಗಾಗಿ ನಮ್ಮ ಅರಣ್ಯ ಭೂಮಿಯನ್ನೇ ನಾವು ನಾಶ ಮಾಡ್ಕೊಂಡು ಬಿಟ್ಟಿದ್ದೀವಿ. ಇಲ್ಲಿ ಹುಲಿ ಸಂರಕ್ಷಿತ ಯೋಜನೆ ಇರ್ಬೋದು, ಹಾರ್ನ್ಬಿಲ್ ಪ್ರದೇಶ ಇರ್ಬೋದು, ವನ್ಯಜೀವಿ ಪ್ರದೇಶ ಇರ್ಬೋದು, ಈ ಎಲ್ಲ ರಾಷ್ಟ್ರೀಯ ಯೋಜನೆಗಳಿಗಾಗಿ ಬಹುತೇಕ ಇಲ್ಲಿಯ ಜನ ತಮ್ಮ ಬದುಕುಗಳನ್ನ, ಭೂಮಿಗಳನ್ನ ಕಳೆದುಕೊಂಡಿದ್ದಾರೆ. ಅದಲ್ಲದೆ ಆ ಯೋಜನೆಗಳಿಂದಾಗಿಯೇ ನಿಜವಾದ ಇವತ್ತು ಬದುಕನ್ನು ನಡೆಸಲಿಕ್ಕಾಗದ ಸ್ಥಿತಿಯಲ್ಲಿದ್ದಾರೆ. ಹಿಂದೆಲ್ಲ ಕಾಡಿನಲ್ಲಿರುವವರು ಕಾಡನ್ನು ರಕ್ಷಣೆ ಮಾಡ್ತಿದ್ರು. ಇವತ್ತು ಕಾಡಿನ ಉತ್ಪನ್ನಗಳನ್ನು ತಿಂದು ಬದುಕ್ತಿದ್ರು. ಇವತ್ತು ಕಾಡಿನ ಉತ್ಪನ್ನವನ್ನು ಆ ಜನ ಮುಟ್ಟುವ ಹಾಗಿಲ್ಲ. ಇದು ನೈಸರ್ಗಿಕವಾದ ವಿರೋಧವಾಗಿರ್ತಕ್ಕಂಥ ಒಂದು ವಿಚಾರ ಇರಬಹುದು, ಕಾನೂನು ಇರಬಹುದು, ನಾನು ಅಲ್ಲ ಅಂತ ಹೇಳುದಿಲ್ಲ. ಕಾನೂನಿನ ಜೊತೆಗೆ ಒಂದು ಪಾರಂಪರಿಕವಾಗಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬದುಕಿರ್ತದೆ. ಅಂದ್ರೆ ಈ ಕಾಡಿನೊಳಗಿರುವ ನಮ್ಮ ಜನಗಳು ನಮ್ಮ ನಿಜವಾದ ಪಾರಂಪರಿಕವಾದ ಹಕ್ಕುಗಳನ್ನ ನಾವು ಮಾರ್ಕೊಳ್ತಾ ಇದ್ದೀವಿ. ಜೊತೆಗೆ ಆ ಹಕ್ಕುಗಳನ್ನ ಸರ್ಕಾರವು ಅಥವಾ ಬೇರೆಯವರು ಕಸ್ಕೊಳ್ತಾ ಇದ್ದಾರೆ. ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಅದು ಅನಿವಾರ್ಯ, ನಾನು ಅದನ್ನು ಒಪ್ಕೋತೀನಿ. ಇಲ್ಲಿಯ ಬದುಕುವ ಕುಣಬಿಗಳು ಅವರ ಕುಂಬ್ರಿ ಜಮೀನಿಗಾಗಿ ಹೋರಾಡಬೇಕಾದಂತ ಸ್ಥಿತಿ ಬಂದಿದೆ. ಅದೇ ಸಂದರ್ಭದಲ್ಲಿ ಅವರ ಮೂಲ ಸಂಸ್ಕೃತಿಗಳನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನ ನಾವು ಮಾಡ್ತಾ ಇಲ್ಲ, ಆಳುವವರು ಮಾಡ್ತಾ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಈ ಜಿಲ್ಲೆ ಬುಡಕಟ್ಟುಗಳ ಜಿಲ್ಲೆ ಇದು. ಹೀಗೆ ಸುಮ್ಮನೆ ವಿಚಾರ ಮಾಡಿ, ಕುಣಬಿ, ಗೌಳಿ, ಸಿದ್ದಿ, ಹಾಲಕ್ಕಿ, ಕರಿವಕ್ಕಲ, ಭಟ್ಕಳದ ಗೊಂಡ, ಇಷ್ಟು ದೊಡ್ಡ ಮಟ್ಟದ ಬುಡಕಟ್ಟುಗಳು ಬಹುಶಃ ಬೇರೆ ಎಲ್ಲೂ ಸಿಗೋದಿಲ್ಲ. ಏನಾದರೂ ಈ ಬುಡಕಟ್ಟುಗಳು ಒಂದಾದ್ರೆ ಈ ಜಿಲ್ಲೆಯ ರಾಜಕೀಯ ಇತಿಹಾಸವೇ ಬದಲಾಗ್ತದೆ. ಅಂತಹ ದೊಡ್ಡದಾದ ಶಕ್ತಿ ಈ ಜಿಲ್ಲೆಯ ಬುಡಕಟ್ಟುಗಳಲ್ಲಿದೆ. ಆದರೆ ಆ ಬುಡಕಟ್ಟುಗಳ ಸಾಂಸ್ಕೃತಿಕ ನೆಲೆಗಳನ್ನ, ಆ ಬುಡಕಟ್ಟುಗಳ ಸಾಂಸ್ಕೃತಿಕ ಮೂಲವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಯಾರೂ ಪ್ರಯತ್ನ ಮಾಡ್ತಾ ಇಲ್ಲ.
ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನನಗೆ ಇನ್ನೊಂದು ಆಕರ್ಷಣೆ ಅಂದರೆ, ಈ ಸಾಹಿತ್ಯ ಸಮ್ಮೇಳನಗಳಲ್ಲಿ ನಾನು ನೋಡ್ತೇನೆ, ಇವುಗಳನ್ನು ಯಶಸ್ವಿ ಮಾಡುವವರು ಮುಖ್ಯವಾಗಿ ಶಾಲಾ ಮಕ್ಕಳು. ಯಾಕಂದರೆ ಸಮಾರಂಭದಲ್ಲಿ ಗಣ್ಯರು ಇರ್ತಾರೆ, ಪ್ರೇಕ್ಷಕರು ಇರೋದು ಈಗೀಗ ಬಹಳ ಕಷ್ಟ ಆಗ್ತಾ ಇದೆ. ವಾಸರಿಯವರು ಹೇಳಿದರು, ಬೇರೆ ಬೇರೆ ಕಡೆಗಳಲ್ಲಿ ಪ್ರೇಕ್ಷಕರು ಸಿಗುವುದು ಈ ಕಷ್ಟ ಆಗಬಾರ್ದು ಅಂತ ನಾವು ನಮ್ಮ ಶಾಲಾ ಮಕ್ಕಳನ್ನು ಕೂಡಿಸ್ಕೊಳ್ತೇವೆ ಕಾರ್ಯಕ್ರಮದಲ್ಲಿ.
ಅದರ ಜೊತೆಯಲ್ಲಿ ಶಾಲಾ ಮಕ್ಕಳು ನಮ್ಮ ಭವಿಷ್ಯ. ನಾವು ಏನು ಮಾತಾಡ್ತೇವೆ, ಯಾರ ಸಲುವಾಗಿ ಮಾತಾಡ್ತಾ ಇದ್ದೇವೆ? ಈ ಸಾಹಿತ್ಯ, ಈ ಸಮಾಜ, ಈ ದೇಶ ಮುಂದೆ ಈ ಮಕ್ಕಳಿಗಾಗಿದೆ, ಅವರೇ ನಡೆಸಬೇಕಿದೆ. ಅದಕ್ಕಾಗಿ ಒಂದು ಸಮಾರಂಭಕ್ಕೆ ಬಂದರೆ ಮುಖ್ಯವಾಗಿ ನಾವು ಈ ಭವಿಷ್ಯ ಏನು ಅನ್ನುವುದನ್ನು ಮಕ್ಕಳ ಜೊತೆಯಲ್ಲಿ ನಾವು ಮಾತಾಡಬೇಕು. ನಾನು ಒಂದು 10ರಿಂದ 15 ನಿಮಿಷಗಳವರೆಗೆ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತೇನೆ. ಮೊದಲನೆಯದಾಗಿ ಭವಿಷ್ಯ ಅಂತ ಹೇಳಿದೆ ನಾನು. ಈಗ ನಮ್ಮ ಎದುರಿಗೆ ಯಾವ ಭವಿಷ್ಯ ಕಾಣ್ತಾ ಇದೆ? ಹೋದ ತಿಂಗಳು ಏನು ಇಡೀ ಪ್ರಪಂಚವನ್ನು ಅಲ್ಲೋಲ ಕಲ್ಲೋಲ ಮಾಡುವಂಥ ಸುದ್ದಿಗಳನ್ನು ನಾವು ಕೇಳೋದು ಯಾವುದಂದ್ರೆ, ಒಂದು ಹೊಸ ಆ್ಯಪ್ ಬಂದಿದೆ, ಈ ಸಂಶೋಧನೆ ಜಗತ್ತನ್ನು ತಲೆಕೆಳಗೆ ಮಾಡ್ತದೆ. ಯಾವ ಆ್ಯಪ್ ಅಂದರೆ ಡೀಪ್ ಸೀಕ್ ಅಂತ ಚೈನಾದಿಂದ ಸಿದ್ಧವಾದಂಥ ಒಂದು ಆ್ಯಪ್. ಏನು ಅದು ಆ್ಯಪ್ ಅಂದರೆ ಕೃತಕ ಬುದ್ಧಿಮತ್ತೆ. ಇಲ್ಲಿವರೆಗೂ ನಾವು ಕತೆಗಳನ್ನು, ಕವನಗಳನ್ನು, ನಾಟಕಗಳನ್ನು ಮನುಷ್ಯರು ಬರೀತಾರೆ, ಮನುಷ್ಯರು ಮಾತ್ರ ಬರೀತಾರೆ ಅಂತ ತಿಳಿದಿದ್ವಿ. ಈಗ ಈ ಕೃತಕ ಬುದ್ಧಿಮತ್ತೆನೂ ಬರೀತದಂತೆ. ಕೃತಕ ಬುದ್ಧಿಮತ್ತೆ ಇದನ್ನೆಲ್ಲ ಬರೆದ್ರೆ ಆಮೇಲೆ ಸಾಹಿತಿಗಳು ಯಾಕೆ ಬೇಕು ಮತ್ತೆ? ಅದೇ ಎಲ್ಲ ಬರೆದು ಮುಗಿಸ್ಬೋದಲ್ಲ. ಈ 2 ವರ್ಷ ಮೊದಲು ChatGPT ಅಂತಲೂ ಒಂದು ಕೃತಕ ಬುದ್ಧಿಮತ್ತೆ ಪ್ರಾರಂಭ
ತಿಳಿಸ್ತೇನೆ. ಹಾಗೆ ನನ್ನ ಈ ಒಂದು ಪುಟ್ಟ ಸಾಧನೆಯ ಹಾದಿಯನ್ನ, ಯಾಕಂದ್ರೆ ನಾನು ಸಾಧನೆಯ ಮಟ್ಟವನ್ನ ಏರಿಲ್ಲ, ಆ ಹಾದಿಯಲ್ಲಿ ನಡೆಯುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೇನೆ. ನಾನು ನನ್ನ ಈ ಪ್ರಯತ್ನಕ್ಕೆ ನನ್ನ ಊರಿನ ಎಲ್ಲ ಮಹನೀಯರು, ಮಹಿಳೆಯರು, ಮಕ್ಕಳು, ಮನೆಯವರು ಎಲ್ಲ ಕೂಡ ಬೆಂಬಲವನ್ನ ನೀಡಿದ್ದಾರೆ. ಈ ಒಂದು ಬೆಂಬಲ ನನಗೆ ಮುಂದೂ ಕೂಡ ಬೇಕು. ಈ ಒಂದು ಸಾಧನೆ ಹಾದಿಯಲ್ಲಿ ನನ್ನನ್ನ ಗುರುತಿಸಿ ಈ ಒಂದು ಗೌರವ ಸ್ಥಾನ ನೀಡಿದ ಹಾಗೂ ಸಮ್ಮೇಳನದ ಜವಾಬ್ದಾರಿ ಹೊತ್ತು ಯಶಸ್ಸಿಗೆ ಶ್ರಮಿಸಿದ ತಮಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸವಿಗನ್ನಡಂ ಬಾಳ್ಗೆ.